ಅದೇ ನಾನು ಲಾಸ್ಟ್ ಸರ್ತಿನೂ ನೀವು ಇದು ಹೇಳಿದ್ರಿ, ನಾಯಿ ಹಿಡಿಯುವಂಥದ್ದು.
ಏನು ಮಾಡಲಿಲ್ಲ
ಈಗ ಏನಾಗಿದೆ ಅಂದರೆ, ಈ ನಾಯಿಗಳಿಗೆ ಹಿಡಿದು ಎಲ್ಲಾದರೂ ಬೋನಲ್ಲಿ ಹಾಕೋದು, ಎಲ್ಲೋ ಬಿಡಬಾರ್ದು ಅಂತ ಹೇಳಿ ಕೇಂದ್ರ ಪ್ರಾಣಿ ದಯಾ ಸಂಘದವ್ರು ಕೇಸ್ ಹಾಕೊಂಡು ಸುಪ್ರೀಂ
ಪ್ರಾಣಿ ದಯ ಸಂಘ.
ಬಾಕ ನನ್ನ ಹಿಂದ್ಗಡೆ ಬಂದ್ಬಿಡಕ ನೀನು.
ಕೋರ್ಟಲ್ಲಿ ಅವ್ರು ಗೆದ್ದಿದ್ದಾರೆ. ಆದ್ದರಿಂದ ನಾಯಿಗಳಿಗೆ ನಾವು ಇಂಜೆಕ್ಟ್ ಮಾಡಿ ಮತ್ತೆ ಅವ್ರಿಗೆ ಯಥಾಸ್ಥಿತಿ ಅಲ್ಲೇ ಬಿಡಬೇಕಾಗಿದೆ. ಅದರಿಂದ ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ನೀವು ಹೇಳೋದ್ರಿಂದ ಇದನ್ನು ಇನ್ನೂ ಸೂಕ್ಷ್ಮವಾಗಿ ನಾವು ಗಮನಿಸಿ ಯಾರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಇದ್ರ ಬಗ್ಗೆ ಸೂಚನೆ ಕೊಡ್ತೀವಿ. ಯಾವುದೇ ಘಟನೆಗಳು ಈ ಥರ ನಡಿಬಾರ್ದು ಅಂತ ಹೇಳ್ತೀನಿ.
ಆಮೇಲೆ ಜಿಲ್ಲೆನಲ್ಲಿ ಸರ್ ಕಳ್ತನ ಪ್ರಕರಣಗಳು ಜಾಸ್ತಿ ಆಗಿದೆ. ಆಮೇಲೆ ಎಲ್ಲೂ ಕೂಡ CC ಕ್ಯಾಮ್ರಾಗಳೆಲ್ಲೂ ಸಿಟಿನಲ್ಲಿ ವರ್ಕ್ ಆಗ್ತಾ ಇಲ್ಲ. ಕೇಳಿದ್ರೆ ಫಂಡ್ ಇಲ್ಲ ಅಂತ
CC ಕ್ಯಾಮ್ರಾಗಳು, ಮಂಜು,
ಅಣ್ಣ
ಹೇಳ್ತಾ ಇದ್ದಾರೆ.
CC ಕ್ಯಾಮ್ರಾಗಳ ಬಗ್ಗೆ ಏನಾಯಿತು ಹೇಳಿದ್ದೀನಿ ನಾನು.
ಇಲ್ಲ ಮಾತಾಡಿದ್ದೀನಿ, SP ಅವ್ರಿಗೆ ಮಾತಾಡಿದ್ದೀನಿ.
CC ಕ್ಯಾಮ್ರಾಗಳು ನಮ್ಮ MLAಗಳು MLCಗಳು ಫಂಡಲ್ಲಿ ಹಾಕಬೇಕು ಅಂತ ಹೇಳಿದೆ.
SP ಅವರು ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ರೆ ಕೊಟ್ಟಿದ ತಕ್ಷಣ ಮಾಡ್ತೀವಿ.
ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಎಲ್ಲ ತಾಲೂಕು
ಮಾಡಿದ ತಕ್ಷಣ
ಕಳೆದ ಒಂದು ತಿಂಗಳಲ್ಲಿ 2 ಸರಣಿ
ಸಿಟಿನಲ್ಲೂ ಆಗ್ಬೇಕು ಸರ್.
ಮಾಡ್ತೀವಿ, ಎಲ್ಲ ಕಡೆ
ಕಳ್ತನಗಳಾಗಿದೆ.
ಸರಣಿ ಕಳ್ಳತನ ಆಗ್ತಾ ಇದೆ ಸರ್, ಸರಣಿ ಕಳ್ಳತನ.
ಮಾಡ್ತೀವಿ. ಇಡೀ ಕೋಲಾರ ಜಿಲ್ಲೆಯಲ್ಲಿ MLA MLC ಫಂಡಿಂದ ಮತ್ತು ನಗರಗಳಿಗೆ, ಪುರಸಭೆಗಳಿಗೆ, ನಗರಸಭೆಗಳಿಗೆ ಏನು ಹಣ ಕೊಡ್ತೀವಿ, ಆ ಹಣದಲ್ಲೂ ಸಹ ಒಂದಿಷ್ಟು ಇದನ್ನು ರೇಷಿಯೋ ಎತ್ತಿಟ್ಟು ಅದಕ್ಕೆ ವಿಡಿಯೋ ಕ್ಯಾಮ್ರಾಗಳು ಇಡೀ ಜಿಲ್ಲೆಯಲ್ಲಿ ಹಾಕುವಂಥ ಕೆಲಸ ಮಾಡ್ತೀವಿ.
ಆಮೇಲೆ ನೀವು ಸರ್ ಜಿಲ್ಲೆಗೆ ಬರ್ತಾ ಇಲ್ಲ ಅಂತ ಈಗ 4 ಜನ
ಗೆಸ್ಟ್ ಅಪಿಯರೆನ್ಸ್ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ಒಂದು ವರ್ಷದ 7 ತಿಂಗಳಾಯಿತು, ಒಂದು ವರ್ಷ 7 ತಿಂಗಳಾಯಿತು ನಾನು ಮಂತ್ರಿಯಾಗಿ.
ಮಕ್ಕಳು ಮುರುಡೇಶ್ವರದಲ್ಲಿ 4 ಜನ ಮಕ್ಕಳು ಸತ್ರು, ಒಂದು 5 ಜನ ಆಕ್ಸಿಡೆಂಟ್ ಆಗಿ ಸತ್ತೋದ್ರು.
ಒಂದು ವರ್ಷದ 7 ತಿಂಗಳಲ್ಲಿ ನೀವು ಪ್ರತಿ ಸರ್ತಿ ಇದೇ ಕ್ವಶನ್ ಕೇಳಿದ್ರಿ. ನನಗೇನು ನೀವೆಲ್ಲ ನನಗೆ ಒಂಥರ ಬ್ರದರ್ಸ್ ಇದ್ದಂಗೆ. ಪ್ರತಿ ಸರಿ ನಾನು ಬಂದಾಗೂ ಜಿಲ್ಲೆಗೆ ಬರ್ತಾ ಇಲ್ಲ, ಜಿಲ್ಲೆಗೆ ಬರ್ತಾ ಇಲ್ಲ ಅಂತೀರಿ. ಈಗ ನಾನು ಬಂದಿರೋಷ್ಟು ನೀವು ಲೆಕ್ಕ ಇಟ್ಕೊಳ್ಳಿ.
ನಿಮ್ಮನ್ನ ನೋಡ್ಬೇಕು ಅಂತ ಆಸೆ
ಕಳೆದ ಸರ್ಕಾರದಲ್ಲಿ ಎಷ್ಟು ಜನ ಬಂದಿದ್ದಾರೋ, ಎಷ್ಟು ಸರ್ತಿ ಬಂದಿದ್ದಾರೋ ಮಂತ್ರಿಗಳು, ಅದ್ರ ಲೆಕ್ಕ ಇಟ್ಕೊಳ್ಳಿ.
ಸರ್. ಲೆಕ್ಕದ ಪ್ರಶ್ನೆ
1:3,
ಸರ್, ನಿಮ್ಮ ಮೇಲೆ
ಅಲ್ಲ ಸರ್. ಅಲ್ಲ
1:1,
ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಸರ್.
ಸರ್,
ಸರ್, ಕನಿಷ್ಠ
ಒಂದು ನಿಮಿಷ, ಒಂದೇ ನಾನು
ಯಾರ್ಯಾರು ಏನೇನು ಮಾಡಿದ್ದಾರೆ ಅಷ್ಟೇ ಕೌಂಟು ಸರ್.
ಮಾನವೀಯತೆ ಅಲ್ಲ ಸರ್.
ಫಿನಿಶ್ ಮಾಡ್ತೀನಿ ಸರ್.
ಅಲ್ಲ, ಕನಿಷ್ಠ ಮಾನವೀಯತೆ ಅಲ್ಲ ಸರ್. ಮಕ್ಕಳು ಸತ್ತಾಗ
ಒಂದೇ ನಿಮಿಷ ಕೇಳಿಸ್ಕೊಳ್ಳಿ. 1:3, ಒಂದು 3 ಪಟ್ಟು ನಾನು ಬಂದಿರೋದು. ಮಕ್ಕಳು ಮುಳಬಾಗ್ಲಲ್ಲಿ ಸತ್ತಾಗ ನಾನು ಹೊರಗಡೆ ಇದ್ದೆ. ನಾನೇನೇ DCಗೆ ಹೇಳಿ, ನಾನೇನೇ ಸರ್ಕಾರದಲ್ಲಿ ಇದು ಮಾಡಿ ಅವ್ರಿಗೆ ಫೋರ್ಸ್ ಮಾಡಿ ಮುಖ್ಯಮಂತ್ರಿಗಳು ಪಾಪ ಹೇಳಿದ ತಕ್ಷಣ ಒಪ್ಕೊಂಡು ನಮ್ಮ ಮಂಜುನಾಥ್ ಹೋಗಿದ್ರು, DC ಹೋಗಿದ್ರು, ಎಲ್ಲ ಹೋಗಿದ್ರು, CEO ಹೋಗಿದ್ರು.
ನಾನು ಹೋಗಿದ್ದೇನೆ, ಎಲ್ಲ ನಾನು ಹೋಗಿದ್ದೆ.
ನಾನು ಹೈಯೆಸ್ಟ್ ಫಂಡ್ ಕೊಡಿಸಿದ್ದು ನಾನೇನೆ. ಹಣ ಕೊಟ್ಟವರಿಗೆ ನಾನಿಲ್ಲ, ಊರಲ್ಲಿಲ್ಲ, ತಾವು ದಯವಿಟ್ಟು ಆ ಜಾಗಕ್ಕೆ ಹೋಗ್ಬೇಕು. ಮತ್ತು ಅಲ್ಲಿ ಎಲ್ಲಿ ಅದು ಕಾರವಾರಲ್ಲಿ ಎಲ್ಲ ತೀರ್ಕೊಂಡ್ರಲ್ಲ ಮಕ್ಕಳು, ಅಲ್ಲಿ ಮುರುಡೇಶ್ವರದಲ್ಲಿ ಅಲ್ಲಿ SPಗೆ ಮಾತಾಡಿ, ಅಲ್ಲಿ DCಗೆ ಮಾತಾಡಿ, ಅತಿ ಶೀಘ್ರವಾಗಿ ಇಲ್ಲಿ SP ಇದ್ರಲ್ಲ ನಾರಾಯಣ್ ಅವರೇ ಇದ್ದಾರೆ ಅಲ್ಲಿ, ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಕೊಂಡು ಆ ಮಕ್ಕಳು ಪಾಪ ತೀರ್ಕೊಂಡ ಸಂದರ್ಭದಲ್ಲಿ ಅತಿ ವೇಗವಾಗಿ ಅವ್ರನ್ನ ನೀರಿಂದ ತೆಗೆಯುವಂಥ ಕೆಲಸ ಆಗಲಿ, ಕಳಿಸುವಂಥ ಕೆಲಸ ಆಗಲಿ ಮಾಡಿದ್ವಿ.
ಸರ್, ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಅಂದ್ರೆ ಸರ್, ಏನಾದ್ರು ಮೇಜರ್ ಆದಾಗ ಅಟ್ಲೀಸ್ಟ್ ನೀವು ಅವರು ಬರ್ಲಿಲ್ಲ ಅಂತ ಅಂದ್ರೆ ಜನಗಳ ಜೊತೆ ಯಾರಿದ್ದಾರೆ ಅಂತ ಹೇಳಿ
ನಾನು ಇರಲಿಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ. ನಾನು ಇಲ್ಲ ನಾನು ಫೋನು ನಾನು
ಒಂದಲ್ಲ ಸರ್.
ಅಭಿವೃದ್ಧಿ ಆಗುತ್ತೆ ಬಿಡಪ್ಪ, ಅಭಿವೃದ್ಧಿ ಇದೆ ನಿಂದೆ ಹೋಗಲ್ಲ.
ಸಂಪರ್ಕದಲ್ಲಿದ್ದೆ, ಫೋನ್ ಸಂಪರ್ಕದಲ್ಲಿದ್ದು ನಾನು ಏನು ನನ್ನ ಕರ್ತವ್ಯ ಏನಿದೆ ಆ ಕರ್ತವ್ಯವನ್ನು ನಾನು ಮಾಡಿದ್ದೀನಿ.
ಇನ್ನು ಸರ್, ಇದು ರಿಂಗ್ ರೋಡ್ ಯಾವ ಪರಿಸ್ಥಿತಿಯಲ್ಲಿ ಸರ್, ಏನಾಯಿತು?
ಈಗ ರಿಂಗ್ ರೋಡು ಹೇಳ್ತೀನಿ, ರಿಂಗ್ ರೋಡಿಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಕೊಟ್ಟಿತ್ತು, ಕ್ಯಾನ್ಸಲ್ ಮಾಡಾಕ್ಬಿಟ್ರು ದುಡ್ಡು, ಕ್ಯಾನ್ಸಲ್ ಮಾಡಿಬಿಟ್ರು ದುಡ್ಡು.
ಅದು ಕೊಟ್ಟಿಲ್ಲ ಅಂದ್ರೂ ನಾನು ಕೊಟ್ಟಿದ್ದೀನಿ ಅಂತಂದ್ರಿ ಸರ್ ಒಂದ್ಸತಿ.
ಆದ್ದರಿಂದ ಒಂದು ನಿಮಿಷ, ಈಗ ಅದಕ್ಕೆ ಈಗ ಕೊಡ್ತೀನಿ ಅಂತಲೇ ಹೇಳ್ತಾರೆ.
ಕೊಡ್ತಾರೆ.
ಈಗ ಬಜೆಟಲ್ಲಿ ಹಾಕ್ಸ್ತೀವಿ. ಕೊಟ್ಟಿದ್ದ ದುಡ್ಡು ಇಮಿಡಿಯೇಟ್ 100 ಕೋಟಿ ತೆಗೆದುಬಿಟ್ರೆ ಏನು ಮಾಡೋದು ನಾನು? ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದ ಪ್ರಾಜೆಕ್ಟ್ ತೆಗೆದುಬಿಟ್ರು, ಅದಕ್ಕೆ ಈ ಸರಿ ಬಜೆಟಲ್ಲಿ ಹಾಕ್ತೀವಿ. ಈಗ ಮೆಡಿಕಲ್ ಕಾಲೇಜು ಎಲ್ಲ ಬಜೆಟಲ್ಲಿ ಸೇರಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಇಡೀ ಕೋಲಾರದ ಎಲ್ಲ ಶಾಸಕರುಗಳು ಪಕ್ಷಾತೀತವಾಗಿ ಹೋಗಿ ನಾವು ನನ್ನ ಉಸ್ತುವಾರಿ ಮಂತ್ರಿ ಒಳಗೊಂಡಂತೆ ಎಲ್ಲರೂ ನಾವು ಮುಖ್ಯಮಂತ್ರಿಗಳ ಹತ್ರ ನಮ್ಮ ಬೇಡಿಕೆಯನ್ನು ನಾವು ಸಲ್ಲಿಸ್ತೀವಿ.
ಮೆಡಿಕಲ್ ಕಾಲೇಜ್
ಲೇಟ್ ಆಯಿತು ಬ್ರದರ್.